ಗ್ರಾಮೀಣ ಬಡ ಜನರಿಗೆ ಉದ್ಯೋಗ ಭದ್ರತೆಯನ್ನು ನೀಡುವುದು ಈ ಮನರೇಗಾ ಉದ್ದೇಶ ಆಗಿರ್ತದೆ. ಗ್ರಾಮೀಣ ಜನರ ಕನಸಿನ ಕೂಸು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಕನಸಿನ ಕೂಸಾಗಿರ್ತಕ್ಕಂಥ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಸೋಮಗೌಡ ಬಾದರ್ಲಿ ಸರ್ನ ಶ್ರೀಯುತ ಶ್ರೀ ಶಿವಕುಮಾರ್ ಜವಳಿ ಸರ್ ಇವರು ಸಹ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಅವರಿವರನ್ನದೇ ತಾಲೂಕು ಮತ್ತು ಗ್ರಾಮೀಣ ಭಾಗದಿಂದ ಸಹೋದರಿಯರು, ಕಾರ್ಮಿಕ ಬಂಧುಗಳು ಹಾಗೂ ನನ್ನೆಲ್ಲ ಕಾಂಗ್ರೆಸ್ ಪಕ್ಷದ ಬಂಧುಗಳನ್ನ ಹೃತ್ಪೂರ್ವಕವಾಗಿ ಈ ಒಂದು ಉಪವಾಸ ಸತ್ಯಾಗ್ರಹಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನ ಬಯಸುತ್ತಾ ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ತಾಲೂಕಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಹಮ್ಮಿಕೊಂಡಿರುವ ಹತ್ತು ಹಲವಾರು ಕಾರ್ಯಕ್ರಮಗಳ ವಿಡಿಯೋವನ್ನ ಪ್ಲೇ ಮಾಡಲಾಗ್ತದೆ.
ಮನಮೋಹನ್ ಸಿಂಗ್ ತಂದರು ನರೇಗಾ, ಕಾಪಾಡಿದರು ಹಳ್ಳಿಗಳ, ಕೈ ಹಿಡಿದರು ಕೂಲಿ ಕಾರ್ಮಿಕರ, ಕೈ ಹಿಡಿದು ನಡೆಸಿದರು ಮಹಿಳೆಯರ. ಬೇಡ ನಮಗೆ ವಿವಿರ.
ಬಂಧುಗಳೇ.
ನಾವು ನೀವು ಇಲ್ಲಿ ಕುಂತ್ ಮಾತನಾಡ್ತಾ ಇದ್ದೀವಿ, ಇಲ್ಲಿದ್ದೀವಿ, ಈ ದೇಶದಲ್ಲಿ ಸುರಕ್ಷಿತವಾಗಿದ್ದೀವಿ ಅಂದ್ರೆ ಇವತ್ತೇನು ಗಾಂಧೀಜಿ ಅವರ ಹೋರಾಟ ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಿರೋದ್ರಿಂದ ನಾವು ನೀವು ಇಲ್ಲಿ ಸುರಕ್ಷಿತದಿಂದ ಇದ್ದು ಈ ದೇಶದಲ್ಲಿ ನೆಮ್ಮದಿಯಿಂದ ಬಾಳ್ತಾ ಇದ್ದೀವಿ. ಆದ್ರೆ ಇವತ್ತು ಏನು ದೇಶದ ಪ್ರಧಾನಮಂತ್ರಿಗಳು ನಾವು ಒಳ್ಳೆ ದಿವಸ ತರ್ತೀವಿ, ಅಚ್ಚ ದಿನ ತರ್ತೀವಿ ಅಂತ ಹೇಳಿ ಇವತ್ತು ಒಂದು ಕಡೆ ಗಾಂಧೀಜಿ ಅವರ ಹೆಸರನ್ನ ತೆಗೆದುಬಿಟ್ಟು ವಿಬಿಜಿ ಗ್ರಾಮ್ಜಿ ಅಂತೇಳಿ ಹೆಸರನ್ನ ಬದಲಾಯಿಸಿದ್ದಾರೆ. ಇವತ್ತು ಇಂಥ ದೇಶದ ಪ್ರಧಾನಮಂತ್ರಿಗಳು ಅನೇಕ ಜನರಿಗೆ ಏನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ದೇಶದ ಪ್ರಧಾನಮಂತ್ರಿ ಬಿಜೆಪಿ ಸರ್ಕಾರದ ಮುಂಚಿತವಾಗಿ ಬರ್ಲಿಕ್ಕೆ ಮುಂಚೆ ಇವತ್ತು ಇಂಥ ಏನು ಆಶ್ವಾಸನೆಗಳು ಕೊಟ್ಟಿದ್ರು, ರೈತರಿಗೆ ಏನ್ ಕೊಟ್ಟಿದ್ರು, ಯುವಕರಿಗೆ ಏನ್ ಕೊಟ್ಟಿದ್ರು, ನಮ್ಮ ತಾಯಂದ್ರಿಗೆ ಏನ್ ಕೊಟ್ಟಿದ್ರು, ಇಂಥ ಏನು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತೇಳಿ ಪ್ರಧಾನಮಂತ್ರಿ ಅವರು ಹೇಳಿದ್ರು. ಇದು ನಿಮ್ಮ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಇದೇನಾ ಅಂತ ಕೇಳಲಿಕ್ಕೆ ಬಯಸ್ತೇನೆ ಮಾನ್ಯ ಪ್ರಧಾನಮಂತ್ರಿ ಅವರಿಗೆ, ಸ್ಥಳೀಯ ಎಲ್ಲ ಬಿಜೆಪಿ ನಾಯಕರಿಗೆ, ರಾಜ್ಯದ ಬಿಜೆಪಿ ನಾಯಕರಿಗೆ, ಇವತ್ತೇನು ಹೊಂದಾಣಿಕೆ ಆಗಿರ್ತಕ್ಕಂಥ ಜೆಡಿಎಸ್ ಬಿಜೆಪಿ ನಾಯಕರಿಗೆ ಕೇಳಲಿಕ್ಕೆ ಬಯಸ್ತೇನೆ ನಾನು. ಇವತ್ತು ಇವತ್ತು ಎಲ್ಲಾ ಕಾನೂನನ್ನ ತಂದು ನಾವು ಮಾಡಿರ್ತಕ್ಕಂಥದ್ದನ್ನ ಹೆಸರು ಬದಲಾವಣೆ ಮಾಡಿ ಇವತ್ತೇನು ಬಡವರ ಹೊಟ್ಟೆ ಮೇಲೆ ಹೊಡ್ಲಿಕ್ಕೆ ಹೊರಟಿದ್ದೀರಿ. ಏನು ವಿಬಿಜಿ ಗ್ರಾಮ್ಜಿ ಅಂತ ಹೇಳಿ ಹೆಸರು ಬದಲಾವಣೆ ಮಾಡಿದ್ರಿ, ಗಾಂಧೀಜಿ ಅವರನ್ನ ಹೆಸರನ್ನ ತೆಗೆದ್ಬಿಟ್ಟು. ನಾನೆಲ್ಲ ಸಿಂಧನೂರು ತಾಲೂಕಿನ ಎಲ್ಲ ವರ್ಗದ ಜನರಿಗೆ ನನ್ನೊಂದು ವಿನಂತಿ ಇದೆ. ಇವತ್ತಿಗೆ ಆಗ್ತಕ್ಕಂಥ ದುಷ್ಪರಿಣಾಮಗಳೇನು, ಇವತ್ತೇನು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಕಾಂಗ್ರೆಸ್ನ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು, ತಾಲೂಕಿನ ಎಲ್ಲ ವರ್ಗದ ಜನರಿಗೆ ನನ್ನ ಒಂದು ಕೋಟಿ ನಮಸ್ಕಾರಗಳು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತೇನು ಎಲ್ಲ ನನ್ನ ಬಂದಿರ್ತಕ್ಕಂಥ ಇದೊಂದು ಮಹತ್ವದ ಸಭೆ, ಇಡೀ ರಾಜ್ಯಾದ್ಯಂತ ಇದು ನಡೀತಾ ಇದೆ. ಇವತ್ತೇನು ಒಂದಿದ್ದು ಇವತ್ತೇನು ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡಿದೀವಿ, ಇದು ನಮ್ಮ ಕಾಂಗ್ರೆಸ್ ಪಕ್ಷದ ಸಲುವಾಗೆಲ್ಲ ಇದು ಉಪವಾಸ ಸತ್ಯಾಗ್ರಹ, ಇದು ಬಡ ಜನರ ಉಳಿಗಾಗಿ ಇದು ಉಪವಾಸ ಸತ್ಯಾಗ್ರಹ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಬಡವರ ಜನರು ಉಳಿಬೇಕು. ಇವತ್ತು ಉದ್ಯೋಗ ಏನು ಸೃಷ್ಟಿಯಾಗಿ ಇವತ್ತು ಅನೇಕ ಗ್ರಾಮಗಳಲ್ಲಿ ಗ್ರಾಮ ಅಭಿವೃದ್ಧಿ ಆಗ್ಬೇಕು ಇವತ್ತಂತೇಳಿ ನಮ್ಮ ಏನು ಮನರೇಗಾ ಎರಡ್ ಸಾವಿರದ ಐದರಲ್ಲಿ ಸೆಪ್ಟೆಂಬರ್ ಏಳರಂದು ಜಾರಿ ಬಂತು. ಎರಡು ಸಾವಿರದ ಆರರಂದು ಫೆಬ್ರವರಿ ಎರಡರಂದು ದೇಶಾದ್ಯಂತ ಹಂತಹಂತವಾಗಿ ಅನುಷ್ಠಾನಗೊಂಡಿತು. ಇವತ್ತು ಈ ಯೋಜನೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಏನು ಅವತ್ತಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮನಮೋಹನ್ ಸಿಂಗ್ ಅವರವರು, ನಮ್ಮ ನಾಯಕಿ ಆಗಿರ್ತಕ್ಕಂಥ ಶ್ರೀಮತಿ ಸೋನಿಯಾ ಗಾಂಧಿ ಅವರು ನೇತೃತ್ವದಲ್ಲಿ ಅನುಷ್ಠಾನ ಆಯಿತು. ಇವತ್ತೇನು ಯು ಪಿ ಎ ಸರ್ಕಾರ ಜಾರಿ ತಂದಂತ ಎರಡ್ ಸಾವಿರದ ಒಂಬತ್ತರಲ್ಲಿ ಈ ಯೋಜನೆಗೆ ರಾಷ್ಟ್ರಪತಿ ಮಹಾತ್ಮ ಗಾಂಧಿ ಅಂತೇಳಿ ಹೆಸರಿಡಲಾಯಿತು.
ಇವತ್ತೇನು ಗಾಂಧೀಜಿ ಅವರ ನಂಬಿದಂತ ಗ್ರಾಮೀಣ ಭಾರತ ಬಲಿಷ್ಠವಾದಂತ ಮಾತ್ರ ದೇಶ ಬಲಿಷ್ಠ ಆಗುತ್ತೆ ಅಂತ ಹೇಳಿದ್ರು. ಗ್ರಾಮೀಣರ ಗ್ರಾಮೀಣ ಜನರ ಇವತ್ತೇನು ಬಲಿಷ್ಠವಾಗಿದ್ರೆ, ಗ್ರಾಮಗಳು ಬಲಿಷ್ಠವಾಗಿದ್ರೆ ದೇಶ ಬಲಿಷ್ಠವಾಗುತ್ತೆ ಅಂತ ಹೇಳಿ ಮಹಾತ್ಮ ಗಾಂಧಿ ಅವರ ಕನಸೇನಿತ್ತು ಅದಕ್ಕೆ ಎರಡ್ ಸಾವಿರದ ಒಂಬತ್ತರಲ್ಲಿ ಇವತ್ತು ಅವರ ಹೆಸರಿಡುವಂತ ಕೆಲಸ ಯು ಪಿ ಎ ಸರ್ಕಾರದಲ್ಲಿ ಆಯ್ತು. ಇವತ್ತೇನು ಪ್ರತಿಫಲವೇ ಮನರೇಗಾ. ಇವತ್ತೇನು ಅಂತ ಕೆಲಸ ಇವತ್ತು ಬಿಜೆಪಿ ಅವರು, ಮಾನ್ಯ ಅಮಿತ್ ಶಾ ಅವರು, ಮೋದಿ ಅವರು ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಏನು ಮನ್ರೇಗಾ ಯೋಜನೆ ಮಹತ್ವದ ಅಂಶ, ಪಾರದರ್ಶಕ ಕೂಲಿ ಕಾರ್ಮಿಕ ನೇರವಾಗಿ ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ ಖಾತೆಗೆ ಜಮಾ ಆಗ್ತಾ ಇತ್ತು ಜಮಾ ಆಗ್ತಾ ಇತ್ತು. ಇವತ್ತೇನು ಕೆಲಸ ಮಾಡಿದ ಹದಿನೈದು ದಿನಗಳಲ್ಲಿ ಇವತ್ತೇನು ಅವಕಾಶ ಇಲ್ಲ. ಕೆಲಸ ಮಾಡಿದ ಹದಿನೈದು ದಿನಗಳಲ್ಲಿ ಕೂಲಿಗೆ ಸಿಗಬೇಕೆಂಬ ನಿಯಮ. ನಮ್ಮ ಸಿಂಧನೂರು ತಾಲೂಕಿನಿಂದ ಅನೇಕ ಜನರು ಇವತ್ತು ಬೆಂಗಳೂರಿಗೋ, ಮೈಸೂರಿಗೋ, ಹೈದರಾಬಾದಕ್ಕೋ, ಮುಂಬೈಗೆ ಹೋಗಿ ಕೆಲಸ ಮಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇವತ್ತು ಆ ಜನರು ಗುಳೆ ಹೋಗುವುದನ್ನ ತಪ್ಪಿಸ್ಲಿಕ್ಕೆ ಇವತ್ತು ನಮ್ಮ ಸರ್ಕಾರ, ಆಗಿನ ಸರ್ಕಾರ ಮನಮೋಹನ್ ಸಿಂಗ್ ಅವರ ನೇತೃತ್ವದಲ್ಲಿ ಇವತ್ತು ಈ ಜಾರಿ ಬಂತು. ಈ ಜಾರಿ ಬಂದಂತ ಸಂದರ್ಭದಲ್ಲಿ ಅನೇಕ ಬಡವ ಜನರಿಗೆ ಕೆಲಸ, ಇವತ್ತೇನು ಗ್ರಾಮಗಳು ಹೇಗಿರ್ಬೇಕು, ಹಳ್ಳಿಗಳು ಹೇಗಿರ್ಬೇಕು ಅಂತೇಳಿ ತಾವೇ ಗ್ರಾಮ ಸಭೆಯನ್ನ ಮಾಡಿ ಇವತ್ತು ತೀರ್ಮಾನ ಮಾಡುವಂತದ್ದು ಆಗ್ತಾ ಇತ್ತು. ಅದನ್ನ ಇವತ್ತು ಈ ಕಾನೂನು ತಂದಿರುವ ಮೂಲಕ ಏನು ಈ ಕಾನೂನು ತಂದಿದ್ದಾರೆ. ಇಪ್ಪತ್ತೈದು ಪಂಚಾಯತ್ಗಳಿದಾವೆ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ. ಇಪ್ಪತ್ತೈದು ಗ್ರಾಮ ಪಂಚಾಯತ್ಗಳಿಗೆ ತೀರ್ಮಾನ ಮಾಡ್ತಕ್ಕಂಥವ್ರು ಯಾರು? ಇವತ್ತು ದೇಶದ ಪ್ರಧಾನ ಮಂತ್ರಿಗಳು ಏನು ಮೋದಿ ಅವರು, ಅಮಿತ್ ಶಾ ಅವರು ತೀರ್ಮಾನ ಮಾಡ್ತಾರೆ. ಅಲ್ಲಿ ತೀರ್ಮಾನ ಮಾಡ್ತಾರೆ. ಇಲ್ಲಿ ಗ್ರಾಮ ಸಭೆಯಲ್ಲಿ ಮೊದ್ಲೇನ್ ಆಯ್ಕೆ ಆಗ್ತಿತ್ತು, ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಇಲ್ಲಿದ್ರಿ. ಅನೇಕ ಇವತ್ತು ಕೂಲಿ ಮಾಡುವಂತ ಹಳ್ಳಿ ಏನು ಸುಭದ್ರವಾಗಿ ಕಟ್ಲಿಕ್ಕೆ ಇವತ್ತು ಈ ಯೋಜನೆಯನ್ನು ತಂದಿದ್ರು. ಆದ್ರೆ ಈ ಯೋಜನೆ ಕಾಂಗ್ರೆಸ್ ತಂದಂತ ಈ ಯೋಜನೆಗೆ ಸಾರ್ಥಕ ಆಗುತ್ತೆ. ಇದೀ ಇದರ ಮೂಲಕ ಗ್ರಾಮದಲ್ಲಿ ಕೆಲಸ ಸಿಗ್ತಾ ಇತ್ತು. ನಿರುದ್ಯೋಗ ಸಮಸ್ಯೆ ಇವತ್ತು ಹೋಗ್ಲಾಡ್ಸ್ಲಿಕ್ಕೆ ಇವತ್ತು ಅನೇಕ ಇನ್ನು ಏನು ನರೇಗಾ ಯೋಜನೆ ಇತ್ತು. ಆದ್ರೆ ಇವತ್ತು ಉದ್ಯೋಗವಂತರನ್ನ ನಿರುದ್ಯೋಗ ಮಾಡ್ಲಿಕ್ಕೆ ಹೊರಟಿದೆ ಬಿಜೆಪಿ ಸರ್ಕಾರ. ಮಾನ್ಯ ಅಮಿತ್ ಶಾ, ಮೋದಿ ಅವರು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇವತ್ತೇನು ಬಡತನ ಕಡಿಮೆ ಆಗ್ತಾ ಇತ್ತು, ನಗರಕ್ಕೆ ಹೋಗುವ ವಲಸಿಗರು ಕಡಿಮೆ ಆಗ್ತಾ ಇತ್ತು. ಇವತ್ತೇನು ಮನರೇಗಾ ಅಡಿಯಲ್ಲಿ ನಡೆಯುವ ಕೆಲಸಗಳು ಕೇವಲ ಕೂಲಿ ಕೆಲಸಗಳಲ್ಲ.
ಇವತ್ತು ನಮ್ಮ ಗ್ರಾಮದ ಭವಿಷ್ಯಕ್ಕೆ ಹೋಲಿಕೆಯಾಗಿ ಕರೆ, ಕೆರೆ, ಹೊಂಡ, ಬಾವಿ ತೋಡುವುದು ಅಷ್ಟು ಮಾತ್ರಕ್ಕೆ ಸೀಮಿತ ಅಲ್ಲ ಇದು. ಮಳೆ ನೀರು ಸಂಗ್ರಹಣ, ಗ್ರಾಮೀಣ ಅಭಿವೃದ್ಧಿ, ರಸ್ತೆ, ಕಾಲುವೆ, ನೀರುವಾರಿ ಕಾಮಗಾರಿಗಳು, ಸಸಿ ನೆಡುವ ಇವೆಲ್ಲವೂ ಗ್ರಾಮದ ಅಭಿವೃದ್ಧಿಗೆ ಮುಖ್ಯವಾದಂತ ಕೆಲಸ ಆಗಿತ್ತು. ಇದರ ಜೊತೆಗೆ ಕೃಷಿ, ನೀರಾವರಿ, ನೀರು ಸಿಗ್ತಾ ಇತ್ತು, ಪರಿಸರ ರಕ್ಷಣೆ ಆಗ್ತಾ ಇತ್ತು, ಗ್ರಾಮ ಸ್ವಾವಲಂಬನೆ ಆಗ್ತಾ ಇತ್ತು. ಮನರೇಗಾ ಯೋಜನೆಯಲ್ಲಿ ಮಹಿಳೆಯರು ವಿಶೇಷ ಸ್ಥಾನವಿದೆ. ಕನಿಷ್ಠ ಮೂವತ್ತು ಮೂರು ಪರ್ಸೆಂಟ್ ಶೇಕಡ ಉದ್ಯೋಗ ಮಹಿಳೆಯರಿಗೆ ಮೀಸಲಿತ್ತು. ಇವತ್ತು ಮೂವತ್ತ್ ಮೂರು ಪರ್ಸೆಂಟ್ ಮಹಿಳೆಯರಿಗೆ ಮೀಸಲಿತ್ತು. ಇಂಥ ಇದನ್ನ ಸಬಲೀಕರಣ.